ನಮಸ್ಕಾರ ಸ್ನೇಹಿತರೆ, Gayatri Tips And Creations ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ತುಂಬ ದಿನದ ಮೇಲೆ ಗಾರ್ಡನ್ ವ್ಲಾಗ್ ಜೊತೆಗೆ ಬಂದಿದ್ದೀನಿ. ಇವತ್ತಿನ ವ್ಲಾಗ್ ನೋಡೋದಕ್ಕಿಂತ ಮುಂಚೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವಂಥ ಬೆಲ್ಲೈಕಾನನ್ನು ಪ್ರೆಸ್ ಮಾಡಿ. ನಾನು ಮುಂದೆ ಹಾಕುವಂಥ ಎಲ್ಲ ವಿಡಿಯೋಗಳ ನೋಟಿಫಿಕೇಷನ್ ನಿಮಗೆ ಸಿಗತ್ತೆ.
ಅಂದರೆ ನೋಡಿ, ಗಿಡಗಳಲ್ಲೆಲ್ಲ ಹುಳಗಳ ಬಾಧೆ ಸ್ಟಾರ್ಟ್ ಆಗುತ್ತೆ. ಹುಳಗಳ ಬಾಧೆ ಸ್ಟಾರ್ಟ್ ಆಯಿತು ಅಂತಂದರೆ ಈ ರೀತಿ ಆಗಿಬಿಡುತ್ತೆ, ಎಲೆ ಎಲ್ಲ ಮುದುರ್ಕೊಂಡ್ಬಿಡುತ್ತೆ. ಇವಾಗ ನಾನು ಮಳೆಗಾಲ ಆಗಿರೋದ್ರಿಂದ ಇದನ್ನೆಲ್ಲ ಕಟ್ ಮಾಡ್ತೀನಿ. ಮೊದಲು ಕಟ್ ಮಾಡಿಬಿಟ್ಟು ಇದಕ್ಕೆ ಏನು ಹೋಮ್ ರೆಮಿಡಿ ಹಾಕ್ತೀನಿ ಅನ್ನೋದು ಕೂಡ ನಿಮ್ಮ ಜೊತೆಗೆ ಶೇರ್ ಮಾಡ್ತೀನಿ. ಮೊದಲು ಎಲ್ಲ ಗಿಡಗಳನ್ನ ಕಟ್ ಮಾಡ್ಕೊಳ್ತೀನಿ. ಈ ಟೈಮಲ್ಲಿ ನಾವು ಗಿಡಗಳನ್ನು ಕಟ್ ಮಾಡಿದ್ರೆ ತುಂಬ ಚೆನ್ನಾಗಿ ಚಿಗುರ್ಕೊಂಡು ಬರುತ್ತೆ ಗಿಡಗಳು, ಹಾಗೆ ತುಂಬ ಚೆನ್ನಾಗಿ ಹೂ ಕೂಡ ಬಿಡುತ್ತೆ. ಇಲ್ಲಾಂದರೆ ತುಂಬಾ ಬೆಳ್ಕೊಂಡು ಹೋಗ್ಬಿಡತ್ತೆ. ಬೇಸಿಗೆಗಾಲದಲ್ಲೆಲ್ಲ ಗಿಡ ಕಟ್ ಮಾಡೋಕ್ಕೆ ಹೋಗ್ಬಾರ್ದು. ಈ ಟೈಮಲ್ಲೇ ಗಿಡನ ಕಟ್ ಮಾಡೋದಕ್ಕೆ ಸರಿಯಾದ ಟೈಮ್ ಇದು. ಇದೆ ಇವಾಗ ಈ ಟೈಮಲ್ಲಿ ಗಿಡ ಕಟ್ ಮಾಡಿದ್ರೆ ತುಂಬಾನೇ ಚೆನ್ನಾಗಿ ಚಿಗುರ್ಕೊಂಡು ಬರುತ್ತೆ. ಹಾಗೆ ತುಂಬ ಚೆನ್ನಾಗಿ ಹೂಗಳಿಂದ ಕೂಡ ತುಂಬಿಕೊಳ್ಳುತ್ತೆ. ಗಿಡ ತುಂಬ ಹೈಟಾಗಿ ಬೆಳೆಯೋದಕ್ಕಿಂತ ಬುಷಿಯಾಗಿ ಹರಡ್ಕೊಂಡು ಬೆಳೆದ್ರೇನೆ ತುಂಬ ಚೆನ್ನಾಗಿ ಹೂ ಬಿಡುತ್ತೆ. ಹೈಟಾಗಿ ಬೆಳೆದ್ರೆ ಉದ್ದ ಬೆಳ್ಕೊಂಡು ಹೋಗ್ಬಿಡತ್ತೆ, ಆವಾಗ ಅಷ್ಟು ಹೂ ಬಿಡೋದಿಲ್ಲ. ಮತ್ತೆ ಹೂ ಕೊಯ್ಯೋದು ಕಷ್ಟ ತುಂಬ ಹೈಟಲ್ಲಿ ಹೋಗ್ಬಿಟ್ರೆ. ತುಂಬ ಮೊಗ್ಗುಗಳು ಹಾಕೊಂಡಿದೆ ಅದರಲ್ಲಿ, ಆದ್ರೂ ಕೂಡ ಕಟಿಂಗ್ ಮಾಡ್ತಾ ಇದ್ದೀನಿ ನೋಡಿ. ಎಷ್ಟೊಂದು ಮೊಗ್ಗಿದೆ, ಬೇಜಾರಾಗತ್ತೆ. ಆದ್ರೆ ಏನ್ ಮಾಡೋದು, ತುಂಬಾ ದಿನ ಬಿಟ್ಟೆ ಬೇಡ ಅಂತೇಳಿ, ಆದ್ರೂ ಕೂಡ ಮೊಗ್ಗುಗಳು ತುಂಬಾ ಇದ್ರೂ ಕಟ್ ಮಾಡ್ತಾ ಇದ್ದೀನಿ. ಇದನ್ನ ನಾವು ಈ ತರ ಕ್ರಾಸ್ ಆಗಿ ಕಟ್ ಮಾಡ್ಬೇಕು. ಅವಾಗ ಮಳೆಗಾಲದ ನೀರ್ ಬೀಳತ್ತಲ್ಲ, ಅದು ಕೂಡ ಗಿಡದ ಮೇಲೆ ಬಿದ್ದು ಫಂಗಸ್ ಆಗೋದಿಲ್ಲ. ರೌಂಡ್ ಶೇಪಲ್ಲಿ ಕಟ್ ಮಾಡಕ್ ಹೋಗ್ಬಾರ್ದು, ಸ್ವಲ್ಪ ಕ್ರಾಸ್ ಅಲ್ಲಿ ಮಾಡ್ಬೇಕು. ನೀರು ಸರಾಗವಾಗಿ ಕೆಳಗಡೆ ಇಳಿದು ಹೋಗೋ ತರ ಇರಬೇಕು. ನೋಡಿ, ಈ ರೀತಿ ಇಟ್ಕೊಂಡ್ಬಿಟ್ಟು ನಾವು ಕ್ರಾಸಲ್ಲಿ ಕಟ್ ಮಾಡ್ಕೋಬೇಕು.
ಮಳೆಗಾಲದಲ್ಲಿ ಕಟಿಂಗ್ ಮಾಡಿದ ತಕ್ಷಣ ಆ ಜಾಗದಲ್ಲಿ ಅರಿಶಿನ ಅಥವಾ ನೀಮ್ ಆಯಿಲನ್ನು ಹಚ್ಚೋದ್ರಿಂದ ಗಿಡಗಳಿಗೆ ಫಂಗಸ್ ಆಗಲ್ಲ, ಅಥವಾ ಅಲೋವೆರಾದ ಜೆಲ್ ಹಚ್ಚಿದ್ರೂ ಆಗತ್ತೆ.
ಎಲ್ಲ ಗಿಡಗಳು ಕೂಡ ತುಂಬ ಚೆನ್ನಾಗಿ ಬಂದಿದೆ. ಮಾತ್ರ ಕಟ್ ಮಾಡೋಕ್ಕೆ ಬೇಜಾರಾಗತ್ತೆ, ಆದರೆ ಕಟ್ ಮಾಡಿದ್ರೇ ತುಂಬ ಚೆನ್ನಾಗಿ ಬರುತ್ತೆ. ಇನ್ನೂ ಈಗ ಮಳೆಗಾಲದಲ್ಲಿ ಕಟ್ ಮಾಡಿದ್ರೆ, ಇಲ್ಲಾಂದರೆ ತುಂಬ ಹರಡ್ಕೊಂಡ್ಬಿಡತ್ತೆ ಇದು. ಹೈಟಾಗಿ ಮತ್ತೆ ಬೇರೆ ಬೆಳ್ಕೊಂಡು ಹೋಗ್ಬಿಟ್ರೆ ಅವಾಗ ಜಾಸ್ತಿ ಹೂ ಕೊಡಲ್ಲ ಅದು. ಇವಾಗ ಇದನ್ನ ಕಟ್ ಮಾಡಿದಂಥ ಎಲೆಗಳನ್ನು ಕೂಡ ನಾನು ಎಸೆಯಕ್ಕೆ ಹೋಗಲ್ಲ, ಅದನ್ನ ಗೊಬ್ಬರ ಮಾಡ್ಕೊಳ್ತೀನಿ. ಅದು ಕೂಡ ಹೇಗೆ ಮಾಡ್ತೀನಿ ಅಂತ ತೋರಿಸ್ತೀನಿ ನಿಮಗೆ.
ಇವಾಗ ಇದನ್ನೆಲ್ಲ ಕಟ್ ಮಾಡಿ ಇಟ್ಕೊಂಡಿದ್ದೀನಿ ಗೊಬ್ಬರಕ್ಕೆ ಹಾಕೋದಕ್ಕೆ ಅಂತೇಳಿ. ಇದನ್ನು ಕೂಡ ವೇಸ್ಟ್ ಮಾಡಿ ಬಿಟ್ಟು ಎಸಿಬೇಕಂತಿಲ್ಲ. ಇದರಿಂದ ಗೊಬ್ಬರ ರೆಡಿ ಮಾಡಿಕೊಂಡು ದಾಸವಾಳ ಗಿಡಕ್ಕೆ, ಗುಲಾಬಿ ಗಿಡಕ್ಕೆ ಯಾವುದಕ್ಕೆ ಹಾಕಿದ್ರೂ ಕೂಡ ಗಿಡ ತುಂಬ ಹೂಗಳನ್ನು ಪಡ್ಕೊಳ್ಳೋದಕ್ಕಾಗತ್ತೆ. ದಾಸವಾಳ ಗಿಡ ಎಲ್ಲ ಕಟಿಂಗ್ ಮಾಡಿದ್ದಾಯಿತು ನೋಡಿ. ಇವತ್ತೇ ಬಿಸಿಲು ಚೆನ್ನಾಗಿ ಬಂದುಬಿಡ್ತು ಕಟಿಂಗ್ ಮಾಡ್ತಿದ್ದಂಗೆ. ಹಾಗೆ ಇಲ್ಲೂ ಕೂಡ ಎರಡು ದಾಸವಾಳ ಗಿಡನ ಕಟಿಂಗ್ ಮಾಡಿದೆ ನೋಡಿ. ಇಲ್ಲೂ ಕೂಡ ಇಷ್ಟೊಂದು ಎಲೆಗಳು ಸಿಕ್ಕಿದೆ. ಇವೆಲ್ಲ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಈಗೆಲ್ಲ ತೊಗೊಂಡೋಗಿ ಡ್ರಮ್ಮಿಗೆ ಹಾಕಿ ಗೊಬ್ಬರ ರೆಡಿ ಮಾಡ್ತೀನಿ. ಹೇಗೆ ರೆಡಿ ಮಾಡ್ತೀನಿ ಅನ್ನೋದು ಕೂಡ ಈಗ ನಿಮಗೆ ತೋರಿಸ್ತೀನಿ. ಇವಾಗ ಇದನ್ನೆಲ್ಲ ಕಟ್ ಮಾಡಿ ಇಟ್ಕೊಂಡಿದ್ದೀನಿ ಗೊಬ್ಬರಕ್ಕೆ ಹಾಕೋದಕ್ಕೆ ಅಂತೇಳಿ. ಇದನ್ನು ಕೂಡ ವೇಸ್ಟ್ ಮಾಡಿ ಬಿಟ್ಟು ಎಸಿಬೇಕಂತಿಲ್ಲ. ಇದರಿಂದ ಗೊಬ್ಬರ ರೆಡಿ ಮಾಡಿಕೊಂಡು ದಾಸವಾಳ ಗಿಡಕ್ಕೆ, ಗುಲಾಬಿ ಗಿಡಕ್ಕೆ ಯಾವುದಕ್ಕೆ ಹಾಕಿದ್ರೂ ಕೂಡ ಗಿಡ ತುಂಬ ಹೂಗಳನ್ನು ಪಡ್ಕೊಳ್ಳೋದಕ್ಕಾಗತ್ತೆ. ಇಲ್ಲಿ ತರಕಾರಿ ಸಿಪ್ಪೆ, ಹಣ್ಣಿನ ಸಿಪ್ಪೆ ಎಲ್ಲ ಇರುತ್ತಲ್ಲ, ಅದನ್ನು ತಂದು ಹಾಕಿದ್ದೀನಿ. ಅದಕ್ಕೆ ತುಂಬ ಈ ನುಷಿ ಹುಳಗಳಾಗಿದೆ. ಎಲ್ಲ ಬೇಡ್ತಿರೋ ಸಿಪ್ಪೆಗಳು ಅಡುಗೆ ಮನೆಯಲ್ಲೆಲ್ಲ ಕರೆಕ್ಟಾಗಿರುತ್ತಲ್ವ, ಅದೆಲ್ಲ ಇಲ್ಲಿ ತಂದು ಹಾಕ್ಕೊಂಡಿದ್ದೀನಿ. ಈಗ ಇದನ್ನ ಕಟ್ ಮಾಡಿ ಹಾಕ್ಕೊಳ್ತೀನಿ ಎಲೆಗಳನ್ನ. ಈ ಥರ ಕಡ್ಡಿಗಳೆಲ್ಲ ಎತ್ತು ಹಾಕ್ಬಿಡ್ತೀನಿ, ಎಲೆ ಮಾತ್ರ ಕಟ್ ಮಾಡಿ ಹಾಕ್ಕೊಳ್ತೀನಿ.
ನಾವು ಗಿಡಗಳ ಬ್ರ್ಯಾಂಚಸ್ ಎಲ್ಲ ಕಟ್ ಮಾಡಿರ್ತೀವಲ್ವ, ಅದು ದಪ್ಪ ದಪ್ಪ ಕಡ್ಡಿ ಇದ್ದರೆ ಅದನ್ನ ಹಾಕೋದಕ್ಕೆ ಹೋಗಬಾರ್ದು. ಇಲ್ಲಾಂದರೆ ಅದು ಗೊಬ್ಬರ ಆಗತ್ತೆ, ಏನೂ ತೊಂದರೆ ಇಲ್ಲ, ಲಡ್ಡಾಗಿಬಿಡತ್ತೆ.
ಸೇರಿಸ್ಕೊಳ್ತೀನಿ. ಹಾಗೆ ಮಣ್ಣು ಹಾಕ್ಕೊಳ್ತೀನಿ ಮೇಲಿಂದ. ಹಾಕ್ಕೊಳ್ತೀನಿ. ಹುಳಿ ಮಜ್ಜಿಗೆನ ಮತ್ತೆ ಪುನಃ ಇದ್ರ ಮೇಲೆ ಈ ರೀತಿ ಹಾಕ್ಕೋಬೇಕು. ಬೇಗ ಗೊಬ್ಬರ ರೆಡಿ ಆಗುತ್ತೆ. ಇವಾಗ ಮತ್ತೆ ಪುನಃ ಮೇಲಿಂದ ಮಣ್ಣು ಹಾಕ್ಕೊಳ್ತೀನಿ.
ಆನಂತರ ಈ ರೀತಿ ಮುಚ್ಚಿಡಬೇಕು ಅದನ್ನ. ಹಾಗೆ ನೋಡಿ ಇಲ್ಲಿ ಗೊಬ್ಬರ ರೆಡಿ ಆಗ್ತಾ ಇದೆ. ಇಲ್ಲಿ ನೋಡಿ ಗೊಬ್ಬರ ರೆಡಿ ಆಗ್ತಾ ಇದೆ.
ಇದು ಮಳೆಗಾಲ ಸ್ಟಾರ್ಟ್ ಆಗುವಾಗ ಹೊಂಗೆ ಎಲೆಗಳೆಲ್ಲ ತುಂಬ ಬೀಳ್ತಾ ಇತ್ತಲ್ವ, ಅದನ್ನೆಲ್ಲ ಹಾಕಿ ರೆಡಿ ಮಾಡ್ಕೊಳ್ತಿರುವಂಥ ಗೊಬ್ಬರ. ಇನ್ನೊಂದು ಸ್ವಲ್ಪ ದಿನ ಬೇಕು ಇದಕ್ಕೆ, ಕೈ ಆಡಿಸ್ತಾ ಇರಬೇಕು. ಇನ್ನೊಂದು ಹದಿನೈದು ದಿನದಲ್ಲಿ ರೆಡಿ ಆಗುತ್ತೆ. ಮಳೆಗಾಲದಲ್ಲಿ ಎಲ್ಲಂದರಲ್ಲಿ ಸೊಪ್ಪುಗಳೆಲ್ಲ ಬೆಳ್ಕೊಂಡಿರುತ್ತೆ ಅಲ್ವ, ಹಸಿರು ಹಸಿರಾದಂಥ ಈ ಎಲೆಗಳನ್ನೆಲ್ಲ ನಾವು ಗಿಡ ಕಟ್ ಮಾಡಿರೋದು ಇದೆಲ್ಲ ಹಾಕಿ ಗೊಬ್ಬರ ರೆಡಿ ಮಾಡಿಕೊಂಡ್ರೆ ಹೂವಿನ ಗಿಡಗಳಿಗೆ ಹಾಕಿದ್ರೆ ತುಂಬ ಚೆನ್ನಾಗಿ ಹೂವಾಗತ್ತೆ, ಗಿಡ ಕೂಡ ತುಂಬ ಹೆಲ್ದಿಯಾಗಿ ಬರುತ್ತೆ. ಹಾಗೆ ತರಕಾರಿಗೆ, ಹಣ್ಣಿಗೆ ಏನಕ್ಕೆ ಹಾಕಿದ್ರೂ ಕೂಡ ತುಂಬ ಫಲವತ್ತಾದಂಥ ಗೊಬ್ಬರ ಆಗಿರೋದ್ರಿಂದ ತುಂಬ ಚೆನ್ನಾಗಿ ಹಣ್ಣು, ತರಕಾರಿ, ಹೂವನ್ನೆಲ್ಲ ಪಡ್ಕೋಬೋದು. ತರಕಾರಿ ಸಿಪ್ಪೆ, ಹಣ್ಣಿನ ಸಿಪ್ಪೆ, ಸೊಪ್ಪುಗಳು, ಮಣ್ಣು ಇದೆಲ್ಲ ಹಾಕಿ ಮಾಡ್ತೀವಲ್ಲ, ತುಂಬ ಫಲವತ್ತಾದಂಥ ಗೊಬ್ಬರ ರೆಡಿ ಆಗುತ್ತೆ. ನೀವು ಕೂಡ ನಿಮ್ಮ ಮನೆಗಳಲ್ಲಿ ಇದೇ ರೀತಿ ರೆಡಿ ಮಾಡಿಕೊಂಡು ನಿಮ್ಮ ಗಿಡಗಳಿಗೆ ಹಾಕಿ ತುಂಬ ಚೆನ್ನಾಗಿ ಹೂಗಳನ್ನು, ದೊಡ್ಡ ದೊಡ್ಡ ಸೈಜ್ ಹೂಗಳನ್ನು ಪಡ್ಕೋಬೋದು. ಇವತ್ತಿನ ಈ ಗಾರ್ಡನ್ ಬ್ಲಾಗ್ ನಿಮಗೆ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊಂಡಿರ್ತೀನಿ. ಇಷ್ಟ ಆಗಿದ್ದರೆ, ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೇರೆಯವ್ರ ಜೊತೆ ಕೂಡ ಶೇರ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟಲ್ಲಿ ತಿಳಿಸಿ, ಹಾಗೆ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ ಸ್ನೇಹಿತರೆ. ಇನ್ನೊಂದು ಗಾರ್ಡನ್ ಬ್ಲಾಗ್ ಜೊತೆಗೆ ನಿಮ್ಮನ್ನು ಭೇಟಿ ಆಗ್ತೀನಿ.